SC ST ಅಲ್ಲದೇ ಇರೋರು SC ಸರ್ಟಿಫಿಕೇಟ್ಗಳನ್ನು ಪಡೆದು ಸರ್ಕಾರದ ಉದ್ಯೋಗ, ಆರ್ಥಿಕ ಸವಲತ್ತುಗಳು ಮತ್ತು ಶಿಕ್ಷಣ ಇವನ್ನ ಅವಕಾಶಗಳನ್ನು ಪಡೀತಾ ಇದ್ದಾರೆ. ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಸ್ಲಿಕ್ಕೆ ಈಗಾಗಲೇ ಒಳ ಮೀಸಲಾತಿ ತೀರ್ಮಾನ ಆಗಿ ಆ ಮೂರು ವರ್ಗಗಳಲ್ಲಿ ಮೀಸಲಾತಿಯ ಪ್ರಮಾಣ ಹಂಚಿಕೆ ಆದಮೇಲೆ ಇವತ್ತಿನ ಎಕ್ಸಿಕ್ಯೂಟಿವ್ ಆರ್ಡರ್ನ ನೀಡಿ ರಿಕ್ರೂಟ್ಮೆಂಟ್ನ ಮಾಡಬೇಕು ಅಂತೇಳಿ ಇವತ್ತು ಎಕ್ಸಿಕ್ಯೂಟಿವ್ ಆರ್ಡರ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಮತ್ತು ಉಳಿದಂತೆ ಲ್ಯಾಂಡ್ ಇಶ್ಯೂ PTCL ಕಾಯ್ದೆಗೆ ಬಂದಂಥದ್ದು ಸರಿಯಾಗಿ ಆ ಒಂದು SC ST ಅಥವಾ ಇತರ ಬಡ ಅರ್ಜಿದಾರರಿಗೆ AC DC ಲೆವೆಲ್ನಲ್ಲಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ತೀರ್ಮಾನ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತನಕ ಅಪೀಲ್ ಹೋಗ್ತಾ ಇದೆ ಅಂತೇಳಿ ಕಂದಾಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮೀಟಿಂಗ್ ಮಾಡಿ ಕಪಿಲ್ ಸಿಬಲ್ ರವರನ್ನು ಸುಪ್ರೀಂ ಕೋರ್ಟ್ನ ವಕಾಲತ್ತು ಅಪಾಯಿಂಟ್ಮೆಂಟ್ ಮಾಡಿ ನಾವು ಅದಕ್ಕೆ ತೀರ್ಮಾನ ಮಾಡಿದ್ದೀವಿ. ಮತ್ತು DC ACಗಳನ್ನು ಕರೆದು ಸ್ಟ್ರಿಕ್ಟಾಗಿ ಒಂದು ಮೀಟಿಂಗ್ ಮಾಡಿ ಇದನ್ನು ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬ್ಯಾಕ್ಲಾಗ್ ಹುದ್ದೆಗಳನ್ನು ಐಡೆಂಟಿಫೈಡ್ ಈಗಾಗಲೇ ನನ್ನ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಸುಮಾರು 900ಕ್ಕೂ ಹೆಚ್ಚು ಹುದ್ದೆಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಈಗ ಇನ್ನೂ ಅನೇಕ ಹುದ್ದೆಗಳನ್ನು ಐಡೆಂಟಿಫೈ ಮಾಡಬೇಕು ಮತ್ತು ಐಡೆಂಟಿಫೈ ಆಗ್ತಾ ಆಗ್ತಾ ರಿಕ್ರೂಟ್ಮೆಂಟ್ನ ಮಾಡಿ ಏನು ಮತ್ತು ದೇವದಾಸಿಯವರಿಗೆ ಸರ್ವೆ ಮಾಡಿ ಈಗಾಗಲೇ ಸರ್ವೆಗೆ ಆಜ್ಞೆ ಮಾಡಿದ್ದೀವಿ. 1982ನಲ್ಲಿ ದೇವದಾಸಿ ಪದ್ಧತಿ ರದ್ದಾಗಿದೆ. ಆದರೂ ಇದೊಂದು ದೊಡ್ಡ ಸಾಮಾಜಿಕ ಪಿಡುಗು ಮತ್ತು ದುರ್ಬಲ ವರ್ಗದ ಮಹಿಳೆಯರ ಶೋಷಣೆಗೆ ಅಂತ್ಯ ಮಾಡಬೇಕು ಅಂತೇಳಿ ಸರ್ವೆ ಮಾಡಿ ಸರ್ವೆಯಿಂದ ಬಂದಂಥ ಅಂಕಿಅಂಶಗಳ ಆಧಾರದ ಮೇಲೆ ಅವರಿಗೆ ವಿಶೇಷವಾದಂಥ ಪ್ಯಾಕೇಜಿನ ಮುಖಾಂತರ ಪುನರ್ವಸತಿ ಕಲಿಸಬೇಕು ಅಂತ ತೀರ್ಮಾನ ಆಯಿತು. ಮತ್ತು ಈಗಾಗಲೇ ನಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ದೇವದಾಸಿ ಮಕ್ಕಳಿಗೆ ಯಾವುದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡದೆ ನೇರವಾಗಿ ವಸತಿ ಶಾಲೆಗಳಲ್ಲಿ 4% ಪ್ರವೇಶಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಸೊ ಹೀಗೆ ಇನ್ನೂ ಅನೇಕ ವಿಷಯಗಳು, ಪ್ರಮುಖವಾದಂಥ ವಿಷಯಗಳನ್ನು ಚರ್ಚೆ ಮಾಡಿ ಲ್ಯಾಂಡ್ ಇಶ್ಯೂಗೆ ಸಂಬಂಧಪಟ್ಟಾಗೆ ಕೆಲವು ಘಟನೆಗಳನ್ನು ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಈ ಸಭೆಯಲ್ಲಿ ಕೆಲವು.